B Ed first semester P C six ಘಟಕ ಒಂದು ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಪ್ರೋಸೆಸ್ಸಲ್ಲಿ ಮೊದಲನೇ ಘಟಕದಲ್ಲಿ ಸೃಜನಶೀಲತೆಯ ಅರ್ಥ, ವ್ಯಾಖ್ಯೆ, ಪರಿಕಲ್ಪನೆ, ಸ್ವರೂಪ, ಗುಣಲಕ್ಷಣಗಳು, ಪ್ರಭಾವ ಬೀರುವ ಅಂಶಗಳು. ಪ್ರಸ್ತಾವನೆ, ಸೃಜನಶೀಲತೆಯ ಅರ್ಥ, ಸೃಜನಶೀಲತೆಯ ವ್ಯಾಖ್ಯೆಗಳು, ಸೃಜನಶೀಲತೆಯ ಪರಿಕಲ್ಪನೆ, ಸೃಜನಶೀಲತೆಯ ಸ್ವರೂಪ, ಸೃಜನಶೀಲತೆಯ ಗುಣಲಕ್ಷಣಗಳು, ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಉಪಸಂಹಾರ. ಪ್ರಸ್ತಾವನೆ. ಈ ಜಗತ್ತಿನ ಸೃಷ್ಟಿಯು ಬ್ರಹ್ಮನಿಂದ ಆಗಿದೆ ಎಂದು ಕಾರಣಕ್ಕೆ ಅವನನ್ನು ಸೃಷ್ಟಿಕರ್ತ ಎನ್ನಲಾಗುತ್ತದೆ. ಹಾಗೆಯೇ ಎಲ್ಲ ಮನುಷ್ಯರಲ್ಲಿಯೂ ಒಂದಲ್ಲ ಒಂದು ರೀತಿಯ ಸೃಜಿಸುವಂತಹ ಸಾಮರ್ಥ್ಯ ಇರುವುದನ್ನು ಕಾಣಬಹುದು. ಈ ಸಾಮರ್ಥ್ಯ ಕೆಲವರಲ್ಲಿ ಹೆಚ್ಚಿನದಾಗಿಯೂ ಇನ್ನು ಕೆಲವರನ್ನು ಕಡಿಮೆಯೂ ಇರಬಹುದು. ಚಿಕ್ಕ ಮಕ್ಕಳನ್ನು ಗಮನಿಸಿದರೆ ಕೆಲವು ವೇಳೆ ಮರಳಿನಲ್ಲಿ ಮನೆ ಕೆಟ್ ಕಟ್ಟುವ ಅನೇಕ ರೇಖಾಚಿತ್ರಗಳನ್ನು ರಚಿಸುವ ಕಾರ್ಯದಲ್ಲಿ ತೊಡಗಿರುತ್ತಾರೆ. ಸೊ ಸೃಜನಶೀಲತೆ ಎಂದರೇನು ಅದು ಮೊದಲನೇದಾಗಿ ತಿಳಿದುಕೊಳ್ಳಬೇಕು. ಸೃಜನ ಅಂದರೆ ಸೃಷ್ಟಿ, ಸೃಷ್ಟಿ ಆಗ್ತಕ್ಕಂತಹ ಬುದ್ಧಿಶಕ್ತಿ, ತಮ್ಮಲ್ಲಿ ದೈವದತ್ತವಾಗಿರ್ತಕ್ಕಂತಹ ಒಂದು ಸೃಜ್ ಸೃಜನ ಶಕ್ತಿ ಎಂದು ಕೂಡ ಹೇಳಬಹುದು. ಅಂದರೆ ಸೃಜನಶೀಲತೆ ಅರ್ಥ ತಮ್ಮಿಂದ ತಾವೇ ಒಂದು ವಸ್ತು ಆಗಿರ್ಬೋದು, ಒಂದು ಕಲೆಯನ್ನು ಸೃಷ್ಟಿಸು ಸೃಷ್ಟಿಸ್ತಕ್ಕಂತಹ, ಸೃಷ್ಟಿ ಮಾಡ್ತಕ್ಕಂಥ ಅಥವಾ ಸೃಷ್ಟಿಸುವ ಒಂದು ಕಲೆಗೆ ನಾವು ಸೃಜನಶೀಲತೆ ಎಂದು ಹೇಳಬಹುದು. ಸೊ ಜಗತ್ತಿನಲ್ಲಿ ಬ್ರಹ್ಮನಿಂದ ಹಲವಾರು ಸೃಷ್ಟಿಕರ್ತ ಎಂದು ಹೇಳಲಾಗಿದೆ. ನಮ್ಮನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ದೇವರು ಎಂಬ ನಂಬಿಕೆ ಇದೆ. ಹಾಗೆ ಎಲ್ಲ ಮನುಷ್ಯರಲ್ಲಿ ಒಂದಲ್ಲ ಒಂದು ರೀತಿಯ ಸೃಜಿಸ್ತಕ್ಕಂತಹ ಸಾಮರ್ಥ್ಯ ಕೂಡ ಇದೆ. ಅಂದರೆ ಸಾಧನೆಯನ್ನು ಮಾಡಿ ಅಥವಾ ಅದನ್ನು ಸೃಷ್ಟಿ ಮಾಡ್ತಕ್ಕಂತಹ ಒಂದು ಶಕ್ತಿ ಇದೆ. ಈ ಒಂದು ಸಾಮರ್ಥ್ಯಕ್ಕೆ ನಾವು ಕೆಲವರಲ್ಲಿ ಕಡಿಮೆಯೂ ಇರಬಹುದು ಅಥವಾ ಕೆಲ ಮಕ್ಕಳಲ್ಲಿ ಹೆಚ್ಚಾಗಿರ್ಬೋದು, ಕಡಿಮೆ. ನಾವು ಕೆಲ ಮಕ್ಕಳಿಗೆ ನೋಡಿದ್ದೇವೆ, ರೇಖಾಚಿತ್ರಗಳನ್ನು ತಮ್ಮಿಂದ ತಾವೇ ಸೃಷ್ಟಿಯನ್ನು ಮಾಡ್ತಿರ್ತಾರೆ. ಹಲವಾರು ಸೃಜನಶೀಲತೆಯ ಅರ್ಥ ಹೊಸದನ್ನು ಸೃಷ್ಟಿ ಮಾಡುವುದಕ್ಕೆ ಸೃಜನಾತ್ಮಕ ಕತೆ ಹೇಳಬಹುದು. ಇದು ಮಾನವನಿಗೆ ದೇವರು ಕೊಟ್ಟ ಸಹಜ ಗುಣ. ಹುಟ್ಟಿನಿಂದ ಪ್ರತಿಯೊಬ್ಬ ವ್ಯಕ್ತಿಯು ಸೃಜನಶೀಲ. ಇದು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇರುವುದಾದರೂ ಕೆಲವೇ ವ್ಯಕ್ತಿಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರಬಹುದು. ಇದು ಸೃಜನಶೀಲ ಇರ್ತಕ್ಕಂಥದ್ದು ಹಲವಾರು ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದಲ್ಲ, ಕೆಲ ವ್ಯಕ್ತಿಗಳಲ್ಲಿ ಮಾತ್ರ ನಾವು ಪ್ರಮಾಣದಲ್ಲಿ ಇರಬಹುದು. ಉದಾಹರಣೆಗೆ ಕವಿಗಳು, ಹಲವಾರು ಕ ಕವಿಗಳು ಆಗೋಕ್ಕೆ ಎಲ್ಲರೂ ಸಾಧ್ಯವಿಲ್ಲ. ಕೆಲ ವ್ಯಕ್ತಿಗಳು ಕವಿಗಳು, ಏಕೆಂದರೆ ಅವರಲ್ಲಿ ಇರ್ತಕ್ಕಂಥ ಸೃಷ್ಟಿ ಮಾಡ್ತಕ್ಕಂತಹ ಕವಿತೆಗಳಾಗಿರ್ಬೋದು, ಕಥೆಯಾಗಿರ್ಬೋದು. ಸಾಹಿತಿಗಳು, ಹಲವಾರು ಸಾಹಿತಿಗಳು ಸಾಹಿತ್ಯವನ್ನು ರಚಿಸಿದ್ದಾರೆ. ಆದರೆ ಹಲವಾರು ವ್ಯಕ್ತಿಗಳು ರಚಿಸಿಲ್ಲ, ಕೆಲವೇ ಸಾಹಿತ್ಯಗಳನ್ನು ಸಾಹಿತಿಗಳು ರಚಿಸಿದ್ದಾರೆ. ವಿಜ್ಞಾನಿಗಳು ಎಲ್ಲರೂ ಕೂಡ ವಿಜ್ಞಾನಿಗಳಾಗಕ್ಕೆ ಸಾಧ್ಯವಿಲ್ಲ. ಕೆಲ ವ್ಯಕ್ತಿಗಳ ಪ್ರಮಾಣದಲ್ಲಿ ವಿಜ್ಞಾನಿಗಳನ್ನು ನಾವು ನೋಡಿದ್ದೇವೆ. ಇಂಜಿನಿಯರ್ಗಳು, ಕುಶಲಕರ್ಮಿಗಳು, ಕಲಾಕಾರರಲ್ಲಿ ಸೃಜನಾತ್ಮಕತೆಯು ಹೆಚ್ಚು ಇರುತ್ತದೆ. ಸೊ ಈ ರೀತಿಯಾಗಿ ನಾವು ನೋಡಿದ್ದೇವೆ ಸೃಜನಶೀಲತೆಯ ವ್ಯಾಖ್ಯೆಗಳು.
ಸೃಜನಶೀಲತೆ ಈ ಪದವು ಆಂಗ್ಲ ಭಾಷೆಯ ಕ್ರಿಯೇಟಿವಿಟಿ ಎಂಬ ಪದದಿಂದ ಬಂದಿದೆ. ಈ ಪದದ ಸಮಾನ ಪರವಾಗಿದ್ದು ಇದು ಲ್ಯಾಟಿನ್ ಭಾಷೆಯ ಕೆರಿಯರ್ ಎಂಬ ಪದದಿಂದ ಉಗಮವಾಗಿದ್ದು ಇದರ ಅರ್ಥ ಕ್ರಿಯೇಟ್, ಸೃಷ್ಟಿಸು ಎಂದಾಗುತ್ತದೆ. ಸೊ ಇಲ್ಲಿ ಸೃಜನಶೀಲತೆ ಎಂಬತಕ್ಕಂಥದ್ದು ಕ್ರಿಯೇಟಿವಿಟಿ ಅಥವಾ ಕ್ರಿಯೇಟ್ ಎಂಬ ಒಂದು ಲ್ಯಾಟಿನ್ ಭಾಷೆಯಿಂದ ಬಂದಿದೆ ಎಂದು ಹೇಳಬಹುದು. ಸಾಮಾನ್ಯವಾಗಿ ಸೃಜನಶೀಲತೆ ಎಂಬುದು ವಸ್ತುಗಳಲ್ಲಿ ಅಥವಾ ವಿಚಾರಗಳಲ್ಲಿ ಹೊಸ ಸಂಬಂಧವನ್ನು ಹುಡುಕುವ ಅಥವಾ ಅಭಿವ್ಯಕ್ತಗೊಳಿಸುವುದಾಗಿದೆ. ಇಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಹೊಸ ಹೊಸ ವಿಚಾರ ಆಗಿರ್ಬೋದು ಅಥವಾ ಕಲೆ ಆಗಿರ್ಬೋದು, ಯಾವುದೇ ಒಂದು ತಮ್ಮ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸುವುದನ್ನು ಸೃಜನಶೀಲತೆ ಎಂದು ಹೇಳಬಹುದು. ಕೆಲವರು ವ್ಯಾಖ್ಯೆಗಳನ್ನು ಕೂಡ ನೀಡಿದ್ದಾರೆ. ಕ್ಯಾಕಿನ್ಯಾನ್ ರವರ ಪ್ರಕಾರ ಸೃಜನಶೀಲತೆಯು ಕಾಲಕ್ರಮದಲ್ಲಿ ಬೆಳವಣಿಗೆಯಾಗುವ ಪ್ರಕ್ರಿಯೆಯಾಗಿದ್ದು ಸ್ವಂತಿಕೆ, ಹೊಂದಾಣಿಕೆ ಹಾಗೂ ಗೃಹ ಸಾಮರ್ಥ್ಯದ ಗುಣಗಳನ್ನು ಒಳಗೊಳ್ಳುತ್ತದೆ. ಇಲ್ಲಿ ಸೃಜನಶೀಲ ಅಂತಕ್ಕಂಥದ್ದು ಒಂದು ಬೆಳವಣಿಗೆಯ ಒಂದು ಪ್ರಕ್ರಿಯೆ. ನಮ್ಮ ಬೆಳವಣಿಗೆ ಆಗ್ ಆಗ್ ಆಗುತ್ತಾ ಆಗುತ್ತಾ ಅದು ಕೂಡ ಹೆಚ್ಚಾಗಿ ಸಾಮರ್ಥ್ಯವನ್ನು, ಗುಣವನ್ನು ಒಳಪಡಿಸುತ್ತದೆ ಎಂದು ಇವರು ಹೇಳಿದ್ದಾರೆ. ಲೆವಿನ್ ರವರ ಪ್ರಕಾರ ಜಗತ್ತಿನೊಂದಿಗೆ ಸಾಮಾನ್ಯ ಜನ ಸಮುದಾಯಕ್ಕಿಂತ ಭಿನ್ನವಾಗಿ ಒಡನಾಡುವ ವಿಶೇಷ ರೀತಿಯ ಆಲೋಚನಾ ಸಾಮರ್ಥ್ಯವೇ ಸೃಜನಶೀಲತೆಯಾಗಿದೆ. ಇವರು ಏನು ಹೇಳ್ತಾರೆ, ಜಗತ್ತಿನೊಳಗೆ ಜನರಿಂದ ನಾವು ಒಂದು ಸಮುದಾಯಕ್ಕೆ ಒಳಪಟ್ಟು ಹಲವಾರು ಭಿನ್ನ ಭಿನ್ನವಾಗಿ ವಿಷಯವನ್ನು ತಿಳಿದುಕೊಂಡು ಆಲೋಚನೆಯನ್ನು ಮಾಡಿ ಅದರ ಬಗ್ಗೆ ಸಾಮರ್ಥ್ಯವನ್ನು ಹೊಂದಿ ಸೃಷ್ಟಿಸುವ ಮಾಹಿತಿಯನ್ನು ಕೂಡ ಸೃಜನಶೀಲತೆ ಎಂದಿದ್ದಾರೆ. ಸ್ಟ್ಯಾಗ್ನರ್ ಮತ್ತು ಕ್ಯಾರ್ಮೋಸ್ಕಿ ರವರ ಪ್ರಕಾರ ಸಂಪೂರ್ಣ ಅಥವಾ ಭಾಗಶಃ ನಾವೀನ್ಯ ಮತ್ತು ವಸ್ತು ಅಥವಾ ವಿಚಾರದ ಉತ್ಪಾದನೆಯೇ ಸೃಜನಶೀಲತೆ. ಸಂಪೂರ್ಣವಾಗಿರ್ತಕ್ಕಂತಹ ಪ್ರಾವೀಣ್ಯತೆಯನ್ನು ಹೊಂದಿ ವಿಚಾರಗಳನ್ನು ಉತ್ಪಾದಿಸು ಉತ್ಪಾದಿಸುವುದನ್ನು ಇವರು ಸೃಜನಶೀಲತೆ ಎಂದು ಹೇಳಿದ್ದಾರೆ. ಸೃಜನಶೀಲತೆಯ ಪರಿಕಲ್ಪನೆ. ನಿರ್ಗಳವಾಗಿ ಯೋಚಿಸುವ ಸಾಮರ್ಥ್ಯ. ಸೃಜನಶೀಲ ಮಕ್ಕಳನ್ನು ಪ್ರಾಪಂಚಿಕವಾದ ಜ್ಞಾನ ಮತ್ತು ನಿರ್ಗಳವಾಗಿ ಯೋಚಿಸುವ ಸಾಮರ್ಥ್ಯವನ್ನು ಪಡೆದಿರುತ್ತಾರೆ ಹಾಗೂ ಯಾವುದೇ ವಿಷಯವನ್ನು ಕರತಲಕಮ ಮಾಡುವಂತಹ ಗುಣ ಹೊಂದಿರುತ್ತಾರೆ. ಸೊ ಇಲ್ಲಿ ನಿಸರ್ಗದಲ್ಲಿರ್ತಕ್ಕಂಥ ಹಲವಾರು ಸೃಷ್ಟಿ ಮಾಡ್ತಕ್ಕಂತಹ ಯೋಚನೆ, ಕಥೆಯ ರೂಪದಲ್ಲಿ ಮಕ್ಕಳು ಬರೀತಕ್ಕಂಥ ಕತೆ ಆಗಿರ್ಬೋದು, ಅವರ ದೊಡ್ಡ ದೊಡ್ಡ ಯೋಚನೆ ಆಗಿರ್ಬೋದು. ಸ್ವಯಂ ಕಲ್ಪನಾ ಸಾಮರ್ಥ್ಯ. ಪ್ರತಿಭಾವಂತ ಮಕ್ಕಳಿಗಿಂತಲೂ ತೀರಾ ಭಿನ್ನವಾಗಿರುವ ಸೃಜನಶೀಲ ಮಕ್ಕಳು ಸ್ವತಃ ತಮ್ಮದೇ ಯಾವ ವಿಚಾರ ಶಕ್ತಿಯನ್ನು ಹೊಂದಿರುತ್ತಾರೆ. ಅಷ್ಟೇ ಅಲ್ಲದೆ ಸ್ವಯಂ ಕಲ್ಪನಾ ಸಾಮರ್ಥ್ಯದಿಂದ ಪ್ರಾಪಂಚಿಕ ವ್ಯವಹಾರದ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಸೊ ಕೆಲ ಮಕ್ಕಳಲ್ಲಿ ನಾವು ನೋಡ್ಬೋದು ಎಂತಹ ಎಂತಹ ಕಲ್ ಪರಿಕಲ್ಪನೆ ಕೂಡ ಮಾಡ್ಕೊಂಡಿರ್ತಾರೆ. ಸೊ ಅದು ನಮ್ಮ ಯೋಚನೆಗೂ ಕೂಡ ಬಾರದು. ಅಂತಹ ಒಂದು ಯೋಚನೆ ಮಾಡ್ತಕ್ಕಂತಹ ಅಥವಾ ಕಲ್ಪನೆಯನ್ನು ಕಟ್ಟಿ ಕ ಮಕ್ಕಳ ಒಂದು ವಿಚಾರವನ್ನು ವ್ಯಕ್ತಪಡಿಸುವುದನ್ನು ನಾವು ಕೇಳಿದರೆ ನಮಗೆ ಗೊತ್ತಾಗುತ್ತದೆ. ಇದು ಕೂಡ ಸ್ವಯಂ ಕಲ್ಪನಾ ಸಾಮರ್ಥ್ಯ ಕೂಡ ಏನಾಗಿದೆ, ಸೃಜನಶೀಲತೆಯಾಗಿದೆ. ಸಮಸ್ಯೆ ಪರಿಹಾರ ಸಾಮರ್ಥ್ಯ. ಸಮಸ್ಯೆ ಎಂದರೆ ಈ ಸೃಜನಶೀಲ ಮಕ್ಕಳಿಗೆ ತೀರಾ ಸುಲಭವಾಗಿ ಅದನ್ನು ಹೇಗೆ ಪರಿಹರಿಸಿಕೊಂಡು ತಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳುತ್ತಾರೆ. ಅಷ್ಟೇ ಏಕೆ, ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುತ್ತಾರೆ. ಅಥವಾ ಆ ಒಂದು ಕಲ್ಪನೆ ಮಾಡಿಕೊಂಡು ಬದುಕುವಂತಹ ಮಕ್ಕಳಲ್ಲಿ ನಾವು ಸೃಜನಶೀಲತೆಯನ್ನು ಕಾಣಬಹುದು. ಅಂತಹ ಒಂದು ಮಕ್ಕಳು ಎಷ್ಟೇ ಕಷ್ಟ ಬಂದರೂ ಏಕೆ ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ತಮ್ಮ ಜೀವನವನ್ನು ಉತ್ತಮ ರೀತಿಗೆ ಗೊಳಿಸಿ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಪ್ರಶ್ನೆ ಕೇಳುವ ಸಾಮರ್ಥ್ಯ. ಸೃಜನಶೀಲ ಮಕ್ಕಳು ತರಗತಿಯಲ್ಲಿ ಯಾವಾಗಲೂ ಲವಲವಿಕೆಯಿಂದ ವರ್ತಿಸುತ್ತಾರೆ. ಅಷ್ಟೇ ಅಲ್ಲದೆ ಶಿಕ್ಷಕರಿಗೆ ಹಲವು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ತಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಶಾಲಾ ಕಾಲೇಜುಗಳಲ್ಲಿ ಇಂತಹ ಮಕ್ಕಳು ಸಾಮಾನ್ಯವಾಗಿ ಎಲ್ಲ ವಿಷಯಗಳಲ್ಲಿ ಆಟ ಪಾಠಗಳಲ್ಲಿ ಮುಂದೆ ಇರುತ್ತಾರೆ. ಕೆಲವು ವಿದ್ಯಾರ್ಥಿಗಳು ಎಲ್ಲ ತರಗತಿಯಲ್ಲಿ ನೋಡಿದಾಗ ಎಲ್ಲ ವಿದ್ಯಾರ್ಥಿಗಳು ಒಂದೇ ಸಮಾನವಾಗಿ ಇರಲು ಸಾಧ್ಯವಿಲ್ಲ. ಕೆಲ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ಶಿಕ್ಷಕರಿಂದ ಪ್ರಶ್ನೆಗಳನ್ನು ಕೇಳುವುದರ ಮುಖಾಂತರ ಅಥವಾ ಬುದ್ಧಿವಂತಿಕೆಯನ್ನು ಹೆಚ್ಚಿಸಿಕೊಳ್ಳುವುದರಲ್ಲಿ ಶಾಲೆ ಕಾಲೇಜುಗಳಲ್ಲಿ ನಾವು ಸಾಮಾನ್ಯವಾಗಿ ನೋಡಿದ್ದೇವೆ. ಅಂತಹ ಮಕ್ಕಳು ಯಾವಾಗಲೂ ಆಟದಲ್ಲಿ ಮುಂದೆ ಇರುತ್ತಾರೆ. ಸಮಸ್ಯೆ ಗುರುತಿಸುವ ಸಂವೇದನಾಶೀಲತೆ ಸಾಮರ್ಥ್ಯ. ಸೃಜನಶೀಲ ಮಕ್ಕಳು ಸಾಮಾನ್ಯವಾಗಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದರ ಜೊತೆಯಲ್ಲಿ ಸಮಸ್ಯೆಯನ್ನು ಗುರುತಿಸಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತಮವಾದ ಸಂವೇದನಾಶೀಲತೆ ಪಡೆದುಕೊಂಡು ಸಮಸ್ಯೆಯನ್ನು ಪರಿಹರಿಸಿಕೊಂಡು ಉತ್ತಮ ಜೀವನವನ್ನು ನಡೆಸಿಕೊಂಡು ಹೋಗುತ್ತಾರೆ. ಸೊ ಇಲ್ಲಿ ಸೃಜನಶೀಲ ಮಕ್ಕಳು ಸಾಮಾನ್ಯವಾಗಿ ಎಲ್ಲ ಸಮಸ್ಯೆಗಳ ಒಂದು ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಏಕೆಂದರೆ ಅವರಲ್ಲಿ ಕಲ್ಪನೆ ಕಲ್ಪನೆ ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಸರಿಯಾದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಸಂವೇದನೆಯ ಶೀಲತೆ ಕೂಡ ಸಮಸ್ಯೆ ಕೂಡ ಯಾವ ರೀತಿಯಾಗಿ ಉತ್ತಮ ಒಂದು ಜೀವನವನ್ನು ನಡೆಸಿಕೊಳ್ಬೇಕಂತಹ ಒಂದು ದಾರಿ ಕೂಡ ಇರುತ್ತದೆ. ಸೃಜನಶೀಲತೆಯ ಗುಣಗಳು ಗುಣಲಕ್ಷಣಗಳು. ಪರಿಸರದ ಬಗ್ಗೆ ತೀವ್ರ ಕುತೂಹಲ ಹೊಂದಿರುತ್ತಾರೆ. ಇವರು ಪರಿಸರದ ಬಗ್ಗೆ ತುಂಬ ಕುತೂಹಲ, ಸ್ವತಂತ್ರ ಆಲೋಚನೆ ಇರುತ್ತದೆ. ತೊಂದರೆಯನ್ನು ತೆಗೆದುಕೊಳ್ಳುವ ಮನೋಭಾವ ಇರುತ್ತದೆ. ಅತ್ಯುತ್ತಮ ಕಲ್ಪನಾ ಶಕ್ತಿ ಹೊಂದಿರುತ್ತಾರೆ. ಉತ್ತಮ ಸಮಸ್ಯೆ ಪರಿಹರಣಾ ಸಾಮರ್ಥ್ಯ ಹೊಂದಿರುತ್ತಾರೆ. ಕಲೆ, ಸಾಹಿತ್ಯ, ನೃತ್ಯ, ಸಂಗೀತದಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಉತ್ತಮ ವಿಚಾರಗಳನ್ನು ನಿರರ್ಗಳವಾಗಿ ಅಭಿವ್ಯಕ್ತಪಡಿಸಬಲ್ಲವರಾಗಿರುತ್ತಾರೆ. ಉತ್ತಮ ವಿಚಾರವನ್ನು ಉತ್ತಮ ಅಂತಃಪ್ರಜ್ಞೆ ಮತ್ತು ತೀವ್ರ ಒಳನೋಟ ಹೊಂದಿರುತ್ತಾರೆ. ಭವಿಷ್ಯದಲ್ಲಿ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆ ಹೊಂದಿರುತ್ತಾರೆ. ರಚನಾತ್ಮಕ ಕಾರ್ಯದಲ್ಲಿ ತೊಡಗುತ್ತಾರೆ. ಸೊ ಈ ಎಲ್ಲವನ್ನು ಸೃಜನಶೀಲ ಮಕ್ಕಳಿಂದ ಉತ್ತಮ ಕುಟುಂಬ, ಶಾಲೆ, ಸಮಾಜ ನಿರ್ಮಾಣಕ್ಕಾಗಿ ದೇಶ ಅಭಿವೃದ್ಧಿ ಹಂತದಲ್ಲಿ ಸಾಗುತ್ತದೆ. ಉತ್ತಮವಾದ ನಾಗರಿಕರಿಂದ ಸಮೃದ್ಧ ರಾಷ್ಟ್ರದ ನಿರ್ಮಾಣವೆಂಬಂತೆ ಸೃಜನಶೀಲ ಮಕ್ಕಳಿಂದ ಒಳ್ಳೆಯ ರಾಷ್ಟ್ರವಾಗುವಲ್ಲಿ ಈ ಮಕ್ಕಳ ಕಾರ್ಯ ತುಂಬ ಮಹತ್ವದ್ದಾಗಿದೆ. ಸೊ I hope ಈ ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂತಹ ಸೃಜನಶೀಲತೆಯ ಮಾಹಿತಿಯ ಬಗ್ಗೆ ನೀವೆಲ್ಲರಿಗೂ ಹೆಲ್ಪ್ ಆಗಿರಬೇಕು. ಧನ್ಯವಾದಗಳು.